ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Swathi channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಬಾಕ್ಸ್ ಏನು ಅಂತ ನೋಡ್ತಾ ಇದ್ದೀರಾ? ಈ ಬಾಕ್ಸ್ ಬಂದುಬಿಟ್ಟು ಮಾಮೂಲಿ ಬಾಯ್ಸ್ಗೆ ಬನೀನು ಇಲ್ಲಾಂದರೆ ಶಾರ್ಟ್ಸು ಈ ರೀತಿ, ಇಲ್ಲಾಂದರೆ ಟೀ ಶರ್ಟ್ಸ್ ಇದೆಲ್ಲ ಬರ್ತಾ ಇರುತ್ತಲ್ಲ ಈ ಬಾಕ್ಸಲ್ಲಿ. ಆ ಬಾಕ್ಸ್ ನನಗೆ ಯಾವ ರೀತಿ ಯೂಸ್ ಆಗಿದೆ ಅಂತ ನೋಡಿ. ನಾನು ಈ ಬಾಕ್ಸ್ ಬಿಸಾಕ್ದಿರ ಈ ರೀತಿ ನನ್ನ ಮಗಗೆ ಬೇಕಾಗಿರುವಂಥ ಕ್ರೀಮ್ಸು, ಪೌಡರ್ಸ್ ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇದಂತೂ ನಂಗೆ ತುಂಬಾ ಯೂಸ್ ಆಗಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ನೀವು ಕೂಡ ಇಂಥ ಬಾಕ್ಸಸ್ ಏನಾದರೂ ಬಂದರೆ ಪ್ಲೀಸ್ ನೀವು ಬಿಸಾಕಬೇಡಿ. ಈ ರೀತಿ ನೀವೇನಾದರೂ ಇಟ್ಕೊಳ್ಳೋಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಈ ಟಿಪ್ ಅಂತೂ ನಂಗೆ ತುಂಬಾ ಇಷ್ಟ ಆಗಿದೆ. ನಾನು ಬೇಕಾದಾಗ ಈ ರೀತಿ ತಗೊತೀನಿ ಮತ್ತು ಇದರಲ್ಲೇ ಇಕ್ತೀನಿ. ಇದು ನೋಡೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ನಾವು ಯೂಸ್ ಮಾಡಿ ತಗೊಳ್ಳೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಬಾಕ್ಸಸ್ ಏನಾದರೂ ಬಂದರೆ ನಾನು ಈ ರೀತಿ ಬಿಸಾಕ್ದಿರ ಏನೋ ಒಂದನ್ನು ಈ ರೀತಿ ಇಟ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಬಾಕ್ಸು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಬ್ರೆಡ್ ಜಾಸ್ತಿ ಜಾಸ್ತಿ ತರ್ತಾ ಇರ್ತೀವಿ. ಅದು ಸರಿಯಾಗಿ ಕ್ಲೋಸ್ ಮಾಡ್ದಿರ ಇದ್ದರೆ ಅದು ಬೂಸ್ಟ್ ಬಂದುಬಿಡುತ್ತೆ ಮತ್ತು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ರಬ್ಬರ್ ಬ್ಯಾಂಡನ್ನು ಟೈಟಾಗಿ ಹಾಕ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಬೂಸ್ಟ್ ಅನ್ನೋದು ಬರೋದಿಲ್ಲ. ಅದು ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ದಿನ ಬರುತ್ತೆ. ನಾವು ಮತ್ತು ಯೂಸ್ ಮಾಡಿಕೊಂಡು ತಿನ್ಬೋದು. ಈ ಟಿಪ್ ಕೂಡ ನೀವು ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ ಕೂಡ ಯೂಸ್ ಮಾಡಿ. ಇನ್ನು ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಹುಣಸೆ ಹಣ್ಣನ್ನು ತರ್ತಾ ಇರ್ತೀವಿ. ಅದು ಈ ರೀತಿ ಬೇಗ ಹಣ್ಣಾಗ್ಬಿಟ್ಟು ಮತ್ತು ನಮಗೆ ಅದು ಯೂಸ್ ಆಗದಿರೋ ರೀತಿ ಆಗೋಗುತ್ತೆ. ಅದಾಗದಿರ ಇರಬೇಕಂದ್ರೆ ಈ ರೀತಿ ಸ್ವಲ್ಪ ಹಣ್ಣು ಬಾಕ್ಸಲ್ಲಿ ನಾವು ಎಷ್ಟು ಯೂಸ್ ಮಾಡ್ತೀವೋ ದಿನಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ, ಒಂದು ಮಂತ್ಗೆ ಆಗುವಷ್ಟು ಅಷ್ಟನ್ನು ಮಾತ್ರ ನಾವು ಈ ರೀತಿ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಮತ್ತು ಅದನ್ನು ನಾವು ಫ್ರಿಜ್ಜಲ್ಲಿ ಇಡಬೇಕು. ಈ ರೀತಿ ನಮ್ಗೆ ಬೇಕಾದಾಗ ಮಾತ್ರ ತೆಗೆದ್ಬಿಟ್ಟು ಮತ್ತು ಅದನ್ನು ಮತ್ತು ಫ್ರಿಜ್ಜಲ್ಲೇ ಇಡಬೇಕು. ಈ ರೀತಿ ಇಡೋದ್ರಿಂದ ಅದು ಬೇಗ ಹಣ್ಣಾಗ್ದಿರ ನಮ್ಗೆ ಜಾಸ್ತಿ ದಿನ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಹಾರ್ಲಿಕ್ಸ್ ಆಗಿರ್ಬೋದು, ಬೂಸ್ಟ್ ಆಗಿರ್ಬೋದು, ಈ ರೀತಿ ಹಾಲಲ್ಲಿ ಯಾವುದಾದ್ರು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಪೌಡರ್ ತಗೊಂಡಿರ್ತೀವಿ. ಅದು ಬೇಗ ಗಡ್ಡೆ ಕಟ್ಬಿಡುತ್ತೆ ಮತ್ತು ಅದು ನಮಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕಂತ ಈ ರೀತಿ ಕ್ಲೋಸ್ ಮಾಡಿಬಿಟ್ಟು ಟೈಟಾಗಿ ಅದನ್ನು ಗಾಳಿ ಹೋಗ್ದಿರೋ ಥರ ಟೈಟಾಗಿ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಇಡೋದ್ರಿಂದ ಅದಕ್ಕೆ ಗಾಳಿ ಅನ್ನೋದು ಹೋಗೋದಿಲ್ಲ. ಸೊ ನಮ್ಗೆ ಗಡ್ಡೆ ಕಟ್ಟೋದಿಲ್ಲ, ತುಂಬ ಕ್ಲೀನಾಗಿರುತ್ತೆ ಮತ್ತು ನಾವು ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಈ ರೀತಿ ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಅದು ಬೇಗ ಗಡ್ಡೆ ಕಟ್ಟೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಪ್ಲಾಸ್ಟಿಕ್ ಕವರ್ ಬರುತ್ತಲ್ಲ, ಜಿಪ್ಲಾಕ್ ಕವರು, ಆ ಕವರನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ತೋರಿಸ್ತೀನಿ. ಈ ಕವರನ್ನು ಫಸ್ಟು ವಾಟರನ್ನು ಹಾಕ್ಬಿಟ್ಟು ಈ ಕವರಲ್ಲಿ ನೀರನ್ನು ಹಾಕಿ ಈ ರೀತಿ ಕ್ಲೋಸ್ ಮಾಡಿದ್ರೆ ಈ ರೀತಿ ಗಟ್ಟಿಯಾಗಿ ಬರುತ್ತೆ. ಅದನ್ನು ನಾವು ಡೀಪ್ ಫ್ರಿಜ್ಜಲ್ಲಿ ಇಡಬೇಕು. ಈ ರೀತಿ ಇಟ್ಟಿದ್ದನ್ನು ಯಾವ ರೀತಿ ಯೂಸ್ ಮಾಡಬೇಕಂತ ತೋರಿಸ್ತಿದ್ದೀನಿ. ಈ ರೀತಿ ಮಾರ್ನಿಂಗ್ ನೋಡಿದಾಗ ಈ ರೀತಿ ಗಡ್ಡೆ ಥರ ಕಟ್ಕೊಂಡಿರುತ್ತೆ ಐಸೆಲ್ಲ ಅದರೊಳಗೆ. ಅದನ್ನು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ನಾವು ಕಿಚನ್ ರೂಮಲ್ಲಿ ಏನಾದರೂ ನಮ್ಮ ಕೈಗೆ ಗಾಯ ಆದಾಗ, ಇಲ್ಲಾಂದರೆ ನಾವು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಫೇಶಿಯಲ್ಸ್ ಮಾಡಿದಾಗ ಈ ರೀತಿ ಐಸನ್ನು ಫೇಸ್ಗೆ ಈ ರೀತಿ ಹಚ್ಕೊಂಡು ಮಸಾಜ್ ಮಾಡ್ತಾರೆ. ಅಂಥವ್ರು ಕೂಡ ಈ ಟಿಪ್ಪು ತುಂಬಾ ಯೂಸ್ಫುಲ್ ಆಗುತ್ತೆ. ಮೈನ್ ನಮಗೆ ಕಿಚನ್ ರೂಮಲ್ಲಿ ಏನಾದರೂ ಗಾಯ ಆದಾಗ, ನಮಗೆ ಬಿಸಿ ಏನಾದರೂ ತಗುಲ್ದಾಗ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ರಿಲೀಫ್ ಅನ್ನೋದು ಸಿಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಈ ವಿಡಿಯೋದಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಾನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಸ್ವಲ್ಪ ಆದರೂ ಯೂಸ್ ಆದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಶನ್ ಬರುತ್ತೆ. Thanks for watching and please support my channel.